ನಮಗೆ ಆ್ಯಕ್ಚುಲಿ ಸಿನಿಮಾ ಒಪ್ಪಿದಾಗ ಅಥವಾ ಸಿನಿಮಾ ಶೂಟಿಂಗ್ ಮಾಡಿದಾಗ ಅಥವಾ ಸಿನಿಮಾ ಶೂಟಿಂಗ್ ಆಗಿ ಒಂದು ಆರೇಳು ತಿಂಗಳವರೆಗೂ ಅವ್ರ ಪ್ರೊಡ್ಯೂಸರ್ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ.
ಮತ್ತು ದೇಶಪಾಂಡೆ ಬಹಳ ದೊಡ್ಡ plus sir. I think Yash ಅವ್ರ ಅಮ್ಮ ಅನ್ನೋದಕ್ಕಿಂತ ದೊಡ್ಡ ಸರ್ಪ್ರೈಸ್ ಆಗುತ್ತೆ ನನ್ನ ಪ್ರಕಾರ ಆಡಿಯನ್ಸ್, ಪ್ರೇಕ್ಷಕರಿಗೆ.
ಒಂದು ಸಿನಿಮಾ ನೋಡಿದಾಗ ಒಂದು ಆ ಕೊತ್ತಲವಾಡಿ ಅನ್ನುವಂಥ ಹಳ್ಳಿಗೆ ಹೋಗಿ ಅಲ್ಲಿರುವಂಥ ಒಂದಷ್ಟು ಪಾತ್ರಗಳ ಜೊತೆ ಒಂದಷ್ಟು ದಿನ ಇದ್ದು ಬಂದಂತಹ ಒಂದು ಅನುಭವ ಈ ಸಿನಿಮಾ ಖಂಡಿತವಾಗ್ಲೂ ಕೊಡುತ್ತೆ.
ಹೌದು. ಸುಮಾರು ಕನ್ನಡ ಚಿತ್ರರಂಗದ ಹೆಮ್ಮೆಯ ಕಲಾವಿದರು ಅಂತ ಹೇಳಿಕೊಳ್ಳುವ, ಅದನ್ನು ಯಾವ ಲೆವೆಲ್ಲಿಗೂ ಯಾವ ಭಾಷಾ ನಟರಿಗೂ ಕಡಿಮೆ ಇಲ್ಲದೆ ಇದ್ದ ರೀತಿಯಲ್ಲಿ ಪಾತ್ರವನ್ನು ತೂಗಿಸುವ ತುಂಬ ಅದ್ಭುತ ಕಲಾವಿದರಿದೆ. ಆದರೆ ಆ ಕಲಾವಿದರು ಇರುವುದೇ ನಮ್ಮ ಚಿತ್ರರಂಗಕ್ಕೆ ದೋಷ ಅಂತ ಅನಿಸ್ತಾ ಇದೆಯಾ?
ನಾನು ಏನೋ ಮಾಡ್ಬೋದು, ಮಾಡೋಕ್ಕಾಗ್ತಿಲ್ಲ ಅನ್ನೋದು, ಬಟ್ ಅದು ಮಾಡೋಕ್ಕಾಗ್ತಿಲ್ಲ, ಮಾಡಿಸ್ತಾ ಇಲ್ಲ, ಅದು ಯಾರ ಮೇಲೆ ಬ್ಲೇಮ್ ಹಾಕೋ, ಅದು ನಾನು ಮಾಡಬೇಕು, ಅದಕ್ಕೆ ನಾನೇ ಮಾಡ್ಕೋಬೇಕಾ ಗೊತ್ತಿಲ್ಲ. ಸೂರಿ ಜೊತೆ ಕೆಲಸ ಮಾಡುವಾಗ, ನಮ್ಮ ದುನಿಯಾ ಸೂರಿ ಜೊತೆ ಅಲ್ಲಿ ತನಕ ನಾ I was working with him. ನಮ್ಮಲ್ಲಿ ಜನನೇ ಅನ್ಕೊಂಬಿಟ್ಟು ಅವ್ನು ಇನ್ನು ಆ್ಯಕ್ಟ್ ಮಾಡಲ್ಲ, ಅವ್ನು ನೆಕ್ಸ್ಟ್ ಬರೀ ಡೈರೆಕ್ಷನೇ ಮಾಡೋದು, ಅವ್ನು ಬರಲ್ಲ ಈ ಕಡೆ ಅಂತ ನಾಲ್ಕು ವರ್ಷ I was jobless. ಅಂದರೆ ಆ್ಯಸ್ ಅನ್ ಆ್ಯಕ್ಟರ್ ಯಾವುದೂ ಮಾಡಲಿಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. P A production K G R studio release ಮಾಡ್ತಾ ಇದೆ ಆಗಸ್ಟ್ ಒಂದಕ್ಕೆ ಕೊತ್ತಲವಾಡಿ. ಯಶ್ ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ಅವರು ಮೊದಲ ಬಾರಿಗೆ ನಿರ್ಮಾಪಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಅಡಿ ಇಡ್ತಾ ಇರುವಂಥ ಚಿತ್ರ ಇದು. ಕೊತ್ತಲವಾಡಿ ಟೀಸರ್ ರಿಲೀಸಿನವರೆಗೂ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇರುವಂಥದ್ದು ಯಶ್ ಅವರ ತಾಯಿ ಅನ್ನುವಂಥ ವಿಚಾರ ಬಹುತೇಕ ಜನರಿಗೆ ಗೊತ್ತಿರಲಿಲ್ಲ. ಆದರೆ ನಾನು ಅವರ ಮನೆಗೆ ಹೋದಾಗ ಅಲ್ಲಿ ಅವರ ಇಡೀ ತೋಟದ ಮತ್ತು ಅವರ ಅಂತರಂಗದ ಒಂದು ಸಂದರ್ಶನದ ಆ ಸಮಯದಲ್ಲಿ ನಾನು ನಿರ್ದೇಶನದ ಒಂದು ಹುಡುಗರನ್ನು, ಬಹಳ ಒಳ್ಳೆಯ ನಿರ್ದೇಶಕರನ್ನು, ಕತೆಗಾರರನ್ನು ಹುಡುಕ್ತಾ ಇದ್ದೇನೆ. ನಾನು ನಿರ್ಮಾಪಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಒಂದಿಷ್ಟು ಒಳ್ಳೆಯ ಚಿತ್ರಗಳನ್ನು ಕೊಡುವ ಮನಸ್ಸು ಮಾಡಿದ್ದೇನೆ ಅನ್ನೋದನ್ನು ಅವರು ಹೇಳಿಕೊಂಡಿದ್ದರು. ಒಂದು ರೀತಿಯಲ್ಲಿ ಯಶ್ ಇವತ್ತು ಬೆಳೆದು ನಿಂತಿದ್ದಾರೆ, ಬದುಕು ನೇರ್ಪುಗೊಂಡಿದೆ, ಸಂಧ್ಯೆಯ ಜೀವನ, ನೂರಾರು ಎಕರೆ ತೋಟ, ಯಾವುದೇ ರಿಸ್ಕನ್ನು ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ಯಶ್ ಅವರ ತಾಯಿಯವರಿಗೆ ಇರಲಿಲ್ಲ. ಆದರೆ ಅವರ ಉತ್ಸಾಹ, ಗಡಸು, ಮುನ್ನುಗ್ಗುವಿಕೆ ಮತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಇರುವ ಅವರ ಆಸ್ಥೆ ಮತ್ತು ಆದರ, ಪ್ರಾಯಶಃ ಅವರನ್ನು ನಿರ್ಮಾಣಕ್ಕೆ ಮುಂದು ಮಾಡಿದೆ ಅಂತ ಅನ್ನಿಸ್ತದೆ. ಅವರನ್ನು ಅಭಿನಂದಿಸ್ತೇನೆ. ಯಾಕೆಂತಂದರೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕರೆಲ್ಲರೂ ಗುಳೆ ಹೋಗ್ತಾ ಇದ್ದಾರೆ. ನಿರ್ಮಾಣವೇ ಒಂದು ರೀತಿಯ ಸೆಲ್ಫ್ ಸುಸೈಡ್ ಅನ್ನುವಂಥ ವ್ಯಾಖ್ಯಾನ ನಡೀತಾ ಇದೆ. ಬಂದ ಬಂದ ಚಿತ್ರಗಳು ಸೋಲ್ತಾ ಇದೆ. ವ್ಯಾವಹಾರಿಕವಾಗಿ ಕನ್ನಡ ಚಿತ್ರರಂಗ ನೆಲಕಚ್ಚುತ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೊತ್ತಲವಾಡಿ ಸಿನಿಮಾ ಒಂದು ಆಶಾಕಿರಣವಾಗಿದೆ. ಶ್ರೀರಾಜ್ ನಿರ್ದೇಶನ, ಪೃಥ್ವಿ ಅಂಬರ್ನಂಥ ಒಬ್ಬ ಪ್ರತಿಭಾವಂತ ನಾಯಕ, ಕಾವ್ಯ ನಿಮಗೆ ಗೊತ್ತಿದೆ, ಸೀರಿಯಲ್ನಲ್ಲಿ ತನ್ನದೇ ಆದಂಥ ಅಭಿವ್ಯಕ್ತಿಯ ಛಾಪನ್ನು ಮೂಡಿಸಿದ ಪುಟ್ಟ ಹುಡುಗಿ. ಈಗಾಗಲೇ ನೀವು ಅದರ ಟೀಸರ್ ನೋಡಿರ್ತೀರಿ, ಹಾಡುಗಳನ್ನು ನೋಡಿರ್ತೀರಿ. ಅದರಲ್ಲಿ ಸಿನಿಮಾದ ಆ ಅಭಿವ್ಯಕ್ತಿಯ ಪಾತ್ರಗಳು ಯಾವ ರೀತಿ ಕಟ್ಟಲ್ಪಟ್ಟಿವೆ, ಇಡೀ ಸೀನ್ಗಳು ಯಾವ ರೀತಿ ಬರ್ತಾ ಇವೆ, ಫೋಟೋಗ್ರಫಿ ಯಾವ ರೀತಿ ಇದೆ, ಸಂಭಾಷಣೆ ಯಾವ ರೀತಿ ಇದೆ, ಮತ್ತು ಇಡೀ ಚಿತ್ರ ಒಂದು ಹಳ್ಳಿಯ ಸೊಗಡಿನಲ್ಲಿ ಮೂಡಿ ಬಂದೂ ಕೂಡ ವರ್ತಮಾನಕ್ಕೆ ಅದು ಯುವ ಸಮುದಾಯದಿಂದ ಹಿಡಿದು ಇಡೀ ಕುಟುಂಬವನ್ನು ಆಕರ್ಷಿಸುವ ಒಂದು ಥ್ರಿಲ್ಲರ್ ಅನ್ನೋದರ ಬಗ್ಗೆ, ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಅನ್ನೋದರ ಬಗ್ಗೆ ಮಾತಿಲ್ಲ. ರಾಜೇಶ್ ನಟರಂಗ ಮತ್ತು ಗೋಪಾಲ್ ದೇಶಪಾಂಡೆ ಅಂತ ಘಟಾನುಘಟಿ ನಟರು ಇಲ್ಲಿ ಇದ್ದಾರೆ. ಈ ಸಿನಿಮಾ ತಂಡದೊಟ್ಟಿಗೆ ಒಂದು ಮುಖಾಮುಖಿಯನ್ನು ಮಾಡಿದ್ದೇನೆ. ಅದನ್ನು ನಿಮಗಿವತ್ತು ಪ್ರಚುರಪಡಿಸಲಿಕ್ಕೆ ಅತ್ಯಂತ ಹೆಮ್ಮೆ ಇದೆ. ಯಾಕೆಂತಂದರೆ ನಿಸ್ತೇಜವಾದಂಥ, ಬರಬಿದ್ದಂಥ, ವ್ಯಾವಹಾರಿಕವಾದಂಥ ಈ ಕನ್ನಡ ಚಿತ್ರರಂಗದ ಕ್ಷೇತ್ರಕ್ಕೆ ಒಂದು ಹೊಸ ರೀತಿಯ ಫಸಲಾಗಿ, ಫಲವಾಗಿ, ಆಶಾಕಿರಣವಾಗಿ ಕೊತ್ತಲವಾಡಿ ಇಡೀ ಚಿತ್ರರಂಗದ ಚರಿಷ್ಮವನ್ನು ಬದಲಾಯಿಸ್ತದೆ ಅನ್ನುವ ನಂಬಿಕೆಯನ್ನು ಹುಟ್ಟಿಸಿದೆ. ಆ ನಂಬಿಕೆ ಫಲಪ್ರದವಾಗಲಿ, ಯಶಸ್ಸು ಸಿಕ್ಕಲಿ. ಯಶ್ ಅವರ ತಾಯಿಗೆ ಮೊದಲ ಚಿತ್ರದಲ್ಲೇ ಅವರು ಚಿತ್ರರಂಗದ ಕನಸು ಕಟ್ಟಲಿಕ್ಕೆ ಅದೊಂದು ಕಿಕ್ ಬೋರ್ಡ್ ಆಗಲಿ ಅಂತ ನಾನು ಆಶಿಸ್ತೇನೆ. ಬನ್ನಿ, ಆ ಸಂದರ್ಶನವನ್ನು ನೋಡೋಣ. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಸರ್.
ಸೊ ಈ ಸಿನಿಮಾವೇ ಈ ಚಿತ್ರರಂಗದ ಈಗಿನ ದೃಶ್ಯವನ್ನು ಬದಲಾಯಿಸಬಹುದು ಅಂತ ಅನಿಸ್ತದೆ ನಿಮಗೆ? ನಾನು ಇಲ್ಲಿವರೆಗೆ ನೀವು ನಿಮ್ಮ ಟೀಸರು ಇತ್ಯಾದಿ ಲಾಂಚಿಂಗ್ ಪ್ರೋಗ್ರಾಮು ಅಲ್ಲಿ ನೀವು ಮಾತಾಡಿದ್ದು ಅಥವಾ ನಿರ್ಮಾಪಕಿ ಅವರು ಮಾತಾಡಿದ, ಶಮ್ಮ ಮಾತಾಡಿದ್ದು, ಇವೆಲ್ಲ ಗಮನಿಸಿದಾಗ ಎಲ್ಲೋ ಒಂದು ಗಾಢವಾದ ಭರವಸೆ ಇದರ ಅಂಡರ್ ಕರೆಂಟಾಗಿ ಕಾಣ್ತಾ ಇದೆ. ಎಲ್ಲ ಸಿನಿಮಾ ಮಾಡಿದವರು ಭರವಸೆಯಿಂದಲೇ ಮಾತಾಡ್ತಾರೆ, ಇದೊಂದು ವ್ಯಾಪಾರ. ಆದರೂ ಕೂಡ ಈ ಸಿನಿಮಾದ ಟೀಸರ್ ನೋಡಿದೆ, ಹಾಡು ನೋಡಿದೆ, ಪಾತ್ರದ ಪೋಷಣೆ ಮಾಡಿದ ರೀತಿ ನೋಡಿದೆ, ಕೆಲವು ಕ್ಲೋಸಪ್ಗಳನ್ನು ನೋಡಿದೆ, ಎಲ್ಲೋ ನಮಗೆ ಎಂಬತ್ತರ ದಶಕದ ಒಂದಿಷ್ಟು ನೆನಪುಗಳು, ಎಕ್ಸ್ಪೆಷಲಿ ನಿಮ್ಮಿಬ್ಬರ ಹಾಡಿನ ದೃಶ್ಯಗಳು, ಅಲ್ಲಿ ಅವರು ಕಟ್ಟಿಕೊಟ್ಟಂಥ ಸಣ್ಣ ಸಣ್ಣ ಕ್ಲೂಗಳು, ಇವೆಲ್ಲ ನೋಡಿದಾಗ ನಾವು ಈ ಸಿನಿಮಾ ವರ್ತಮಾನದ ಮಾಮೂಲಿತನಕ್ಕಿಂತ ಏನೋ ಭಿನ್ನವಾಗಿದೆ, ಸ್ವಲ್ಪ ಇಂಟೆನ್ಸಿವ್ ಆಗಿದೆ, ಸ್ವಲ್ಪ ನಮ್ಮ ಇಂದ್ರಿಯಗಳನ್ನು ಬಳಸಿ ಅಭಿವ್ಯಕ್ತಿಗೆ ಒಡ್ಡಿದಂಥ ಲಕ್ಷಣಗಳನ್ನು ಕಾಣ್ತಾ ಇದೆ. ರಾಜೇಶ್ ಇರೋದ್ರಿಂದ ರಾಜೇಶನ್ನು ಭಾಳ ಕೆಟ್ಟದಾಗಿ ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ಬಳಸ್ಕೊಳ್ತಾ ಇದೆ.
ಅಯ್ಯಯ್ಯೋ ಸರ್,
ಆದರೆ ಇಲ್ಲೆಲ್ಲೋ ಸದ್ಬಳಕೆ ಆಗಿದೆಯೇನೋ ಅಂತ ಅನಿಸ್ತಾ ಇದೆ ನನಗೆ. ಈಗ ನಿಮ್ಮಿಂದಲೇ ಶುರು ಮಾಡುವ.
ಅಲ್ಲ ಎಲ್ಲ ಅಲ್ಲ, ನಾನು ನಾನು ನೋಡಿರೋ ಮಟ್ಟಿಗೆ ಈ ಸಿನಿಮಾದಲ್ಲಿ ಎಲ್ಲರ ಪಾತ್ರ, ಈಗ ರಾಜೇಶ್ ಸರ್ ಪಾತ್ರ ಆಗಿರಲಿ, ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ಅವ್ರ ಪಾತ್ರ ಆಗಿರಲಿ, ಎಲ್ಲ ಪಾತ್ರಕ್ಕೂ ಅದರದ್ದೇ ಆದ ಒಂದು ಪ್ರಾಪರ್ ಡೆಪ್ತ್ ಕೊಟ್ಟು ಆ ಪಾತ್ರ ಕತೆಗೆ ತೀರಾ ಒಂದು ಕಾಂಟ್ರಿಬ್ಯೂಟ್ ಮಾಡುವಂತಹ ರೀತಿಲಿ ಈ ಸಿನಿಮಾನ ಹೆಣೆದಿದ್ದಾರೆ.
ಹಾ
ಆ್ಯಂಡ್ ನೀವು ಹೇಳಿದಾಗೆ ಒಂದು ಹಳ್ಳಿಯ ಒಂದು ಸಿನಿಮಾ ನೋಡಿದಾಗ ಒಂದು ಆ ಕೊತ್ತಲವಾಡಿ ಅನ್ನುವಂಥ ಹಳ್ಳಿಗೆ ಹೋಗಿ ಅಲ್ಲಿರುವಂಥ ಒಂದಷ್ಟು ಪಾತ್ರಗಳ ಜೊತೆ ಒಂದಷ್ಟು ದಿನ ಇದ್ದು ಬಂದಂತಹ ಒಂದು ಅನುಭವ ಈ ಸಿನಿಮಾ ಖಂಡಿತವಾಗ್ಲೂ ಕೊಡುತ್ತೆ.
ಹೌದು,
ಆ್ಯಂಡ್ ಎಲ್ಲ ಪರ್ಫಾರ್ಮೆನ್ಸಸ್ ಅದ್ಭುತವಾದ ಪರ್ಫಾರ್ಮೆನ್ಸಸ್ ಇದೆ. ಕ್ಯಾಮ್ರಾ ವರ್ಕ್ ನೀವು ನೀವು ಹೇಳಿದ್ರಿ ಕಾರ್ತಿಕ್ ಅಂತ, ಹಾಂ ಹೌದು.
ಅದೇ ಅದೇ ನಾನು ಗಮನಿಸಿದೆ ಗಮನಿಸಿದೆ
ಸೊ ಸೊ ಎಲ್ಲರೂ ಅವರವರ ಕೆಲಸವನ್ನು ತುಂಬ ಪ್ರಾಮಾಣಿಕವಾಗಿ ಎಷ್ಟಾಗತ್ತೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ನಂಬಿಕೆ ಇದೆ. ಆ್ಯಂಡ್ ರಿಸೆಪ್ಷನ್ ನಮಗೆ ಗೊತ್ತಿಲ್ಲ, ಒಂದು ಸಿನಿಮಾ ರಿಲೀಸ್ ಆದಮೇಲೆ ಅದು ರಿಸೆಪ್ಷನ್ ಬೇರೆನೇ ಅದು.
ಕರೆಕ್ಟ್.
ಅಲ್ಲ, ಅದು ಈಗ ನಾವು ಕೂಡ ನಿಮ್ಮ ಹತ್ರ ಮಾತಾಡ್ತೇವೆ, ಇಲ್ಲೇನೋ ಒಂದು ವಿಡಿಯೋ ಮಾಡಿಬಿಡ್ತೇವೆ, ಆ ಕ್ಷಣ ಆ ಕಾರಣಕ್ಕಾಗಿ ಅಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಜನ ರಶ್ ಆಗ್ಬಿಡ್ತಾರೆ, ಬಿರಿಯಾನಿ ಗಿರಿಯಾನಿ ಕ್ವಾರ್ಟರ್ ಕೊಡೋದೆಲ್ಲ ಬಂದಾಗತ್ತೆ.
ಹಾಂ ಹೌದು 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 ಹೌದು
ಇವೆಲ್ಲ ನಮಗೂ ಏನು ಭ್ರಮೆಗಳಿಲ್ಲ.
ಹೌದು. ಹಾಗಾಗಿ ಆ ಥರ ಏನಿಲ್ಲ, ಬಟ್ ಮಾಡಿರೋ ಕೆಲಸನ ಈಗ ಒಂದು ಆ ಒಂದು ಅನುಭವ ಖಂಡಿತವಾಗ್ಲೂ ಈ ಸಿನಿಮಾ ಕೊಡುತ್ತೆ. ಆ್ಯಂಡ್ ತುಂಬ ಇಂಟೆನ್ ಇಂಟೆನ್ಸಿವ್ ಆಗಿದೆ ಒಂದಷ್ಟು ವಿಚಾರಗಳು. ನನ್ನ ಪಾತ್ರ ಆಗಿರಲಿ, ಸರ್ ಪಾತ್ರ ಆಗಿರಲಿ, ದೇಶಪಾಂಡೆ ಸರ್ ಪಾತ್ರ ಆಗಿರಲಿ, ಹಳ್ಳಿ ಹಳ್ಳಿಯ ಒಂದಷ್ಟು ಪಾಲಿಟಿಕ್ಸ್, ಅಲ್ಲಿಯ ವಿಚಾರಗಳು, ಮತ್ತು ಒಂದು ಒಂದು ಆಸೆ ದುರಾಸೆ ಅನ್ನುವ ಮಟ್ಟಿಗೆ ಹೋದಾಗ ಏನೆಲ್ಲ ಘಟನೆಗಳಾಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕೊಡು ಅಂತ ಹೇಳಿ.
ಮತ್ತೆ ಕ್ರೌರ್ಯವೇ ಅದರ ಆತ್ಯಂತಿಕ ನೆಲೆ ಅಲ್ಲ ಅಂತಲೂ ಅನಿಸ್ತಾ ಇದೆ ನನಗೆ.
ಹೌದು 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 ಹೌದು
ಒಂದು ಪ್ರೀತಿ, ಒಂದು
ಹೌದು
ಹೌದು ಹೌದು
ಹಳ್ಳಿ, ಒಂದು ಬದುಕಿನ ಸಹಜತೆ, ಅದರ ಮಧ್ಯೆ ಹುಟ್ಕೊಳ್ಬಹುದಾದಂಥ ಬೇರೆ ಬೇರೆ ಘಟನೆಗಳು, ಅದನ್ನು ಒಟ್ಟಾರೆ ಪೋಣಿಸಿದ ಒಂದು ಕತೆ, ಕಥಾನಕ ಅಂತ ಅನಿಸ್ತದೆ ಅಲ್ವಾ?
ಹೌದು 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 ಹೌದು.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಇದೊಂದು ಕಮರ್ಷಿಯಲ್ ಫ್ರೇಮ್ ವರ್ಕಲ್ಲಿ ಹೆಣೆದಿರುವಂಥ ಒಂದು ಸಿನಿಮಾ.
ಹ್ಮ್
ಸೊ ಕಮರ್ಷಿಯಲ್ ಆಗಿ ಏನೇನು ಫೀಡ್ ಮಾಡಬೇಕು ಅಂದರೆ ಸಾಮಾನ್ಯ ಒಬ್ಬ ಪ್ರೇಕ್ಷಕನಿಗಿಂತ ಜಾಸ್ತಿ ಯೋಚನೆ ಮಾಡಬೇಕಾಗಿಲ್ಲ. ಒಂದು ಸಿನಿಮಾ ಇಷ್ಟು ಹಾಡಿರಬೇಕು, ಫೈಟ್ ಇರಬೇಕು, ಅದಕ್ಕೊಂದು ಸಣ್ಣದಾಗಿ ಅಂಡರ್ಲೈನಲ್ಲಿ ಒಂದು ಮೆಸೇಜ್ ಥರದ್ದಿರಬೇಕು, ಅದು ಫುಲ್ಫಿಲ್ ಆಗುತ್ತೆ. ಅದರ್ವೈಸ್ ಒಂದು ಲಾರ್ಜರ್ ಪರ್ಸ್ಪೆಕ್ಟಿವಲ್ಲಿ ಒಂದು ಘನವಾದ ವಿಷಯವನ್ನು ಹೇಳಿದ್ದಾರೆ. ಅಂದರೆ ಈ ಥರದ್ದಾದರೆ ಇಡೀ ಮನುಷ್ಯ ಕುಲಕ್ಕೂ ಸಮಸ್ಯೆ ಆಗುತ್ತೆ ಅನ್ನೋದು. ಸೊ ಅದು ಅವ್ರವ್ರು ಅರ್ಥ ಮಾಡ್ಕೊಳ್ಳೋ ವಿವೇಚನೆ ಬಿಟ್ಟಿತ್ತು. ಸೊ ಆ ಥರದ ಕೆಲಸ ಆಗಿದೆ ಸಿನಿಮಾದಲ್ಲಿ. ನನಗೆ ಒಳ್ಳೆ ಪ್ರಾಡಕ್ಟ್ ಅಂತ ಅನ್ನಿಸ್ತು ನನಗೆ.
ಕಾವ್ಯ, ನಿಮ್ಮ ಫಸ್ಟ್ ಸಿನಿಮಾ, ಬಟ್ ಆ ಸಿನಿಮಾದಲ್ಲಿ ಹಾಗೆ ಅನಿಸ್ಲಿಲ್ಲ ನನಗೆ.
ಎಸ್, thank you sir.
ಹಾ, ಆಮೇಲೆ
ಅವ್ರ ಅಭಿನಯಕ್ಕೆ ಹಳೆ ಹಳಬರಲ್ಲ,
ಹಾಂ.
ಅಲ್ಲ, ಅವರು ಸೀರಿಯಲ್ಲಿಂದ ಬಂದವರಲ್ವ?
ಹಾಂ ಸರಿ, ಅಭಿನಯಕ್ಕೆ ಹೊಸಬರಲ್ಲ, ಸೊ ಹಾಗಾಗಿ ಅನ್ಸಲ್ಲ.
ಹೌದು ಅಲ್ವಾ? ಹೌದೌದು. ಮತ್ತೆ ಸ ಬಹುತೇಕವಾಗಿ ಕನ್ನ ಚಿತ್ರರಂಗದಲ್ಲಿ ಸೀರಿಯಲ್ನಿಂದ ಬಂದವರು ಬಂದವರು ಆಳಿದ್ದೇ ಹೆಚ್ಚು
Correct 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 correct
ಅಲ್ವಾ? ಮತ್ತು ಒಂದು ಸಂವೇದನಾತ್ಮಕವಾಗಿ ಅಭಿವ್ಯಕ್ತಿಗೆ ಒಡ್ಕೊಳ್ಳುವಂಥ ಕಲಾವಿದೆಯರ ಕೊರತೆ ಕೂಡ ಇದೆ ವರ್ತಮಾನದಲ್ಲಿ.
ಖಂಡಿತ ಕರೆಕ್ಟ್.
ಅಂದರೆ ಬಂದವರೆಲ್ಲ ಗ್ಲಾಮರೇ ಅದರ ಗ್ರಾಮರು ಅನ್ನುವ ರೀತಿಯಲ್ಲಿ ಭಾವಿಸಿದಂಗೆ ಕಾಣ್ತು.
ಹೌದೌದು ಹೌದು.
ನಿಮ್ಮಲ್ಲಿ ನನಗೆ ಬೇರೆ ರೀತಿಯ ಒಂದು ಶೇಡ್ಗಳು ಕಾಣ್ತು. ಹೇಗೆ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್?
ಖಂಡಿತ. ಅಂದರೆ ನನಗೆ ಸಿನಿಮಾಗಳಲ್ಲಿ ಅಲ್ಲಿ ಮಾಡಬೇಕು, ಅಲ್ಲಿ ಮಾಡಿದ್ರೆ ನನಗೆ ಅಕ್ಸೆಪ್ಟೆನ್ಸ್ ಇರುತ್ತೆ ಅನ್ನೋದು ತುಂಬ ಕ್ವೆಶನ್ ಇತ್ತು. ಆ್ಯಂಡ್ ನೀವು ಹೇಳ್ದಂಗೆ ಇತ್ತೀಚೆಗೆ ಬರುವಂಥ ಕಥೆಗಳಲ್ಲಿ ಮೋಸ್ಟ್ ಆಫ್ the ಸಿನಿಮಾಸ್ಗೆ ಹೀರೋಯಿನ್ನ ಜಸ್ಟ್ ಒಂದು ಸಾಂಗಿಗೋ ಅಥವಾ ಒಂದು ಗ್ಲ್ಯಾಮರ್ ಕಾಂಟೆಂಟಿಗೂ ಯೂಸ್ ಮಾಡೋದು ನೋಡಿದ್ದೆ. ಬಟ್ ಈ ಸಿನಿಮಾದಲ್ಲಿ ನನಗೆ ರಾಜು ಸರ್ ಕತೆ ಹೇಳಿದಾಗ ಥ್ರೂ ಔಟ್ the story ನನ್ನ ಕ್ಯಾರೆಕ್ಟರ್ ಕ್ಯಾರಿ ಆಗುತ್ತೆ, ಹಾಗಾಗಿ ನನಗೆ ಇಷ್ಟ ಆಯಿತು. ಸೊ ಈ ಥರದ ಪಾತ್ರಗಳು ಮಾಡಬೇಕು ಅನ್ನೋದು ನನಗೆ ಆಸೆ ಇತ್ತು. ಸೊ
ಈ ಈ ಸಿನಿಮಾದ ಪಾತ್ರಕ್ಕೂ ನಿಮ್ಮ ಹಿಂದೆ ಮಾಡಿದ ಧಾರಾವಾಹಿಗಳಲ್ಲಿ ಮಾಡಿದ ಪಾತ್ರಕ್ಕೂ ಏನು ವ್ಯತ್ಯಾಸ ಕಾಣ್ತು?
ತೀರಾ ಏನು ವ್ಯತ್ಯಾಸ ಇಲ್ಲ. ಅಂದರೆ ಅಲ್ಲೂ ಒಂದು ರೆಸ್ಪಾನ್ಸಿಬಲ್ ಮನೆ ಮಗಳಾಗಿರ್ತೀನಿ, ಇಲ್ಲಿ ರೆಸ್ಪಾನ್ಸಿಬಿಲಿಟಿ <laughs> ರೆಸ್ಪಾನ್ಸಿಬಿಲಿಟಿ ಇಲ್ಲ ಅನ್ನೋದಕ್ಕಿಂತ ಅಷ್ಟು ಮೆಚ್ಯೂರ್ಡ್ ಕ್ಯಾರೆಕ್ಟರ್ ಅಲ್ಲ ಇನಿಷಿಯಲಿ.
ಇಲ್ಲದೇ ಇದ್ದ ಮಗಳ
ಸೊ ಸ್ವಲ್ಪ ಸ್ಲೈಟ್ ಡಿಫ್ರೆನ್ಸ್ ಇದೆ.
ಇನ್ನೊಂದು ಎರಡು ಮೂರು ಸಿನಿಮಾ ಮಾಡಿದ ನಂತರ ನಿಮಗೆ ಈ ಥರದ ಕ್ಯಾರೆಕ್ಟರ್ ಅಲ್ಲ ಅಂತ ಹೇಳುವಾಗ ಸಿನಿಮಾದ್ದೇ ಆದಂಥ ಕೆಲವು ಶಬ್ದಗಳನ್ನು ಟಂಕಿಸಿದ್ದುಂಟು ಅದರಲ್ಲಿ, ಅದು ಬಾಯಿಲಿಗೆ ಬರ್ಲಿಕ್ಕೆ ಶುರುವಾಗುತ್ತೆ. ಈಗ ನಿಜವಾಗಿ ಸಾತ್ವಿಕವಾಗಿದ್ದಾಳೆ ಇವಳು
ಹೌದೌದು, ಇಟ್ಸ್ ಡಿಫ್ರೆಂಟ್ ಅಂತ.
ಅರ್ಥ ಆಗ್
ಅಲ್ಲ? ಹೌದು,
ನನಗೆ ಅರ್ಥ ಆಗಲಿ.
I don't know how different. ಇಲ್ಲ, ಅದು ಸಿನಿಮಾದೊಂದಷ್ಟು ಟರ್ಮಿನಾಲಜೀಸ್ ಇದೆಯಲ್ಲ, it's totally different, I am bubbly here, ಅದೇ ಏನೋ ಒಂದಷ್ಟಿದೆ ಅದು
ಅದೆಲ್ಲ ಮಾತಾಡ್ತಾರೆ ಅಂತ. ಆ ಬಬಲಿ ಏನೇನೋ ಒಂದಿಷ್ಟಿದೆ.
Okay okay okay
ಹ್ಮ್, ಹೌದೌದೌದೌದು ಹೌದು,
regular ಅದು.
okay
ಆ ಥರದ್ದು. ಈ ಈ ಸಿನಿಮಾದಲ್ಲಿ ಯಶ್ ಅಮ್ಮ ನಿರ್ಮಾಪಕಿ ಅನ್ನೋದು ಸಿನಿಮಾಕ್ಕೆ ಎಷ್ಟರ ಮಟ್ಟಿಗೆ ಅದು ಪ್ಲಸ್ಸು?
ಅದು ನಮಗೆ ಆ್ಯಕ್ಚುಲಿ ಸಿನಿಮಾ ಒಪ್ಪಿದಾಗ ಅಥವಾ ಸಿನಿಮಾ ಶೂಟಿಂಗ್ ಮಾಡಿದಾಗ ಅಥವಾ ಸಿನಿಮಾ ಶೂಟಿಂಗ್ ಆಗಿ ಒಂದು ಆರೇಳು ತಿಂಗಳವರೆಗೂ ಅವ್ರ ಪ್ರೊಡ್ಯೂಸರ್ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ.
ಹ್ಮ್,
ಸೊ ಅದನ್ನು ಟಾಪ್ ಸೀಕ್ರೆಟ್ ಹೇಳೂ ಇರಲಿಲ್ಲ, ಟಾಪ್ ಸೀಕ್ರೆಟ್ ಆಗಿ.
ಅವ್ರು ಯಾರೂ ಹೇಳಿರಲಿಲ್ಲ.
ಬಟ್ ನಾನು ಅವ್ರನ್ನ ಮೊದಲನೇ ಸಾರಿ ಭೇಟಿಯಾದಾಗ ನನ್ಗನ್ಸಿದ್ದು ತುಂಬ ಸ್ಟ್ರಾಂಗ್, ವೆರಿ ಸ್ಟ್ರಾಂಗ್ ಲೇಡಿ ಅಂತ ಅನಿಸ್ತು, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಅಂತ ಅನಿಸ್ತು ನನಗೆ.
ಹೌದು ಹೌದು.
ನಾನು ಮೊದಲನೇ ಭೇಟಿಯಲ್ಲೇ ನನಗೆ ಅನಿಸ್ತು. I mean ಅಂದ ಅವರು ನಿಭಾಯಿಸಿರುವಂಥ ರೀತಿ ಇದೆಯಲ್ಲ, ಶೂಟಿಂಗ್ ತುಂಬ ಸಲೀಸಾಗಿ ನಡೀತು. ಶೂಟಿಂಗ್ ಅಂದಮೇಲೆ ಭಾಳಷ್ಟು ಸಮಸ್ಯೆಗಳು ಬಂದೇ ಬರುತ್ತೆ. ನಾವು ಔಟ್ಡೋರಲ್ಲೇ ಶೂಟ್ ಮಾಡಿದ್ರಿಂದ ಭಾಳಷ್ಟು ನಮ್ಮ ಆಲ್ಮೋಸ್ಟ್ ಕಂಪ್ಲೀಟ್ ಸಿನಿಮಾನೇ ನಾವು ಔಟ್ಡೋರ್, ಅಂದರೆ ಬೆಂಗಳೂರಲ್ಲಿ ಎಲ್ಲೂ ಆಸ್ಪಾಸ್ ಎಲ್ಲೂ ಶೂಟ್ ಮಾಡಿಲ್ಲ. ಸೊ ಲೊಕೇಶನ್ ವಿಚಾರವಾಗಿ ಆಗಿರಲಿ ತುಂಬ ವಿಷಯಗಳು ವೇರಿಯಬಲ್ ತುಂಬ ಇದೆ ಸಿನಿಮಾ ಶೂಟಿಂಗ್. ಸೊ ನಮ್ಗೆ ಎಲ್ಲೂ ಕೂಡ ಒಂದು ಗ್ಲಿಚ್ ಅನ್ನೋದು ಅನಿಸ್ಲೇ ಇಲ್ಲ ಶೂಟಿಂಗ್ ಉದ್ದಕ್ಕೂ. ಸೊ ಅದನ್ನು ಅವರು ಅಲ್ಲೇ ಇದ್ದು ಮಾನಿಟರ್ ಮಾಡಿ ಮಾಡ್ತಾಯಿದ್ರು. ಅಂದರೆ ಇವರು ಡೈರೆಕ್ಟರ್ ಪ್ರತಿದಿನ ಪ್ರೊಡಕ್ಷನ್ ಹೌಸ್ ಹತ್ರ ಮಾತಾಡ್ತಿದ್ದೀನಿ, ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಅಂತ ಇತ್ತು. ಸೊ ಅವರು ಅದನ್ನು ನಿಭಾಯಿಸಿರುವಂಥ ರೀತಿ ನೋಡಿದಾಗ ಖಂಡಿತವಾಗ್ಲೂ ಒಂದು ಪ್ರಾಪರ್ ನಿರ್ಮಾಪಕಿ ಆಗ್ತಾರೆ, ಅವ್ರು ಇನ್ನಷ್ಟು ಸಿನಿಮಾಗಳು ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಆ್ಯಂಡ್ ನಿಮಗೆ ಗೊತ್ತು, ಈಗ ಅವರು ಪ್ರಮೋಷನ್ ನಮ್ಮ ಸಿನಿಮಾ ಪ್ರಮೋಟ್ ಮಾಡಿದ್ರೆ ಅವರೇ ಮುಂಚೂಣಿಯಲ್ಲಿದ್ದಾರೆ. ಅಂದರೆ ತುಂಬ ತುಂಬ ವೈಬ್ರೆಂಟ್ ಆಗಿ, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ, ಅಗ್ರೆಸಿವ್ ಆಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಅಗ್ರೆಸಿವ್ ಆಗಿ.
ಸೊ ಅದು ಎಲ್ಲ ನಿರ್ಮಾಪಕರಿಗೆ ಇರಬೇಕಾಗಿರುವಂಥ ವಿಷಯ. ಆ್ಯಂಡ್ ತುಂಬ ಸಿನಿಮಾಗಳನ್ನ ನೋಡಿ ಬಂದಿರೋದ್ರಿಂದ, ಯಶ್ ಸರ್ ಅವರು ಅಂದರೆ ಫ್ರಮ್ ಝೀರೋ ಟು ಅವರು ಸ್ಟಾರ್ ಆಗೋವರೆಗೂ ಅವ್ರ ಜೊತೆಲೆ ಇದ್ದಿದ್ದರಿಂದ ಪ್ರಾಯಶಃ ಅವ್ರಿಗೆ ಇದೆಲ್ಲ ಅನುಭವ ಇದ್ದಿರ್ಬೋದು, ಹೇಗಿರುತ್ತೆ, ಹೇಗೆ ನಡೆಯುತ್ತೆ ಎಲ್ಲ ಅದ್ರ ಬಗ್ಗೆ. ಸೊ ಆ ಒಂದು ವಿಷನ್ ಇಟ್ಕೊಂಡು ಅವರು ಬಂದಿದ್ದಾರೆ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ತುಂಬ ದೊಡ್ಡ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ ಟು ಪ್ರಮೋಟ್ this film ಅವರು.
ರಾಜೇಶ್,
ನನಗೆ ಅಂದರೆ ಕಂಟೆಂಟ್ ಅಷ್ಟೇ ಹೀರೋ ಒಂದು ಸಿನಿಮಾಗೆ
ಕೊನೆಗೂ ಕೊನೆಗೂ
ಹೌದು.
ಯಾವತ್ತಿಗೂ ಅಷ್ಟೇ ಆತ್ಮ ಅದೇ, ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ.
ಬಟ್ ಒಳ್ಳೆಯ ನಿರ್ಮಾಪಕರಾದರೆ ಒಳ್ಳೆ ಕಂಟೆಂಟ್ ಬರುವ ಸಾಧ್ಯತೆ ಇದೆ.
ಸೊ ಸಿನಿಮಾ ನಡ್ರೆ ಅದು ಒಂದು,
ಹಾಂ,
because ಮಗ ಅಷ್ಟು ಜವಾಬ್ದಾರಿಯುತವಾಗಿ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಅದೊಂದು ಇರುತ್ತೆ ಬ್ಯಾಕ್ ಆಫ್ the mind, ನಾನು ಅಷ್ಟೇ ಜವಾಬ್ದಾರಿಯುತವಾಗಿ ಸಬ್ಜೆಕ್ಟ್ಗಳನ್ನ ಮಾಡಬೇಕು ಅಂತ.
ಹೌದು, ಕರೆಕ್ಟ್
ಆ್ಯಂಡ್ ಅವ್ರ ತಾಯಿ ಇದು ಇದರ ಈ ಸಿನಿಮಾದ ಪ್ರೊಡ್ಯೂಸರ್ ಅಂದಾಗ ವ್ಯಾವಹಾರಿಕವಾಗಿ ಒಂದಷ್ಟು ಸಹಾಯ ಆದರೂ ಆಗಬಹುದು.
ಆಗತ್ತೆ, ಲಾಭವೂ ಆಗ್ಬೋದು.
ಅದರ್ವೈಸ್ ಸಿನಿಮಾ ಓಡೋದು ಬಿಡೋದು ಅದ್ರ ಕಂಟೆಂಟ್ ಮೇಲೆ ಬಿಟ್ಟಿದ್ದು, ಅದಕ್ಕೆ ಅವ್ರಿಗೂ ಸಂಬಂಧ ಇಲ್ಲ.
ಹೌದು ಹೌದು,
ಬಟ್ ಅವ್ರು ಆರಿಸ್ಕೊಳ್ಳೋ ಸಬ್ಜೆಕ್ಟ್ ನೀವು ಹೇಳಿದಾಗೆ ಅದ್ರ ಮೇಲೆ ಪ್ರಭಾವ ಬೀರಿರುತ್ತೆ.
ಅಂದರೆ ಅವರ ಅಭಿರುಚಿಯ ಮೇಲೆ ನಿಂತಿರ್ತದೆ.
ಹೌದು ಹೌದು, Because even ಅವರು ಯಾ ಪೃಥ್ವಿ ಹೇಳಿದಾಗೆ ಅವ್ರು ಎಷ್ಟು ಸ್ಟ್ರಾಂಗ್ ಲೇಡಿ ಅಂತ ಹೇಳಿದ್ರೆ, ನನ್ನ ನನ್ನ ನಾನು ನನ್ನ ಮಗ ಆ ಥರದ ಸಿನಿಮಾ ಮಾಡ್ಬೇಕಾದ್ರೆ ನಾನು ಯಾವ ಥರದ್ದು ಮಾಡ್ತೀನಿ ಅಂತ ನನ್ನ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ.
ಯಾಕಂದ್ರೆ ನಾವು ಹಿಂದೆ ನೋಡಿದ್ದೇವೆ.
ಸೊ ನಾನು ಅದನ್ನು ತಪ್ಪು ಮಾಡೋ ಹಾಗಿಲ್ಲ ಅಂತ ಆ ಪ್ರಜ್ಞೆ ಇರೋದ್ರಿಂದ ಅವರು ಚೆನ್ನಾಗಿರೋದು ಆರಿಸ್ಕೊಂಡಿದ್ದಾರೆ ಅನ್ನೋದು ನನ್ನ ನಂಬಿಕೆ.
ಮತ್ತೆ ಆ ಸಿನಿಮಾದ ಸಂಪೂರ್ಣ ಯಶಸ್ಸಿರ್ಬೋದು ಅಥವಾ ಅದರ ಯಾವುದೇ ಸಮಸ್ಯೆನೂ ಇರ್ಬೋದು, ಅದನ್ನು ತನ್ನ ತಲೆಗೆ ತೆಗೆದುಕೊಳ್ಳುವಂಥ ಒಂದು ಜವಾಬ್ದಾರಿಯನ್ನು ಹೊರ್ತಾ ಇದ್ದಾರೆ ಅವರು.
Exactly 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 ಸೊ ಅದು ಮ್ಯಾಟ್ರ್ ಆಗುತ್ತೆ ಸಿನಿಮಾಗೆ ಅಂತ ಅನ್ಸುತ್ತೆ ನನಗೆ.
ಹೌದು. ಹ್ಮ್ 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 ರಾಜೇಶ್, ಈ ಸಿನಿಮಾದಿಂದ ನಿಮ್ಮಿಂದ ನಾವೇನು ನಿರೀಕ್ಷೆ ಮಾಡ್ಬೋದು? ನಮ್ಮ ನಿಮ್ಮನ್ನ
ನನ್ನಿಂದ ನಾನೊಂದು ಪಾತ್ರ ಅಷ್ಟೇ ಸರ್, ಅಂದರೆ ನನ್ನಿಂದ ಏನು ಹೊಸದಾಗಿ ಏನು ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಹಾಂ
Because again police ಪಾತ್ರ ಭಾಳ ದಿನಗಳ ನಂತರ ಒಂದು ಪೊಲೀಸ್ ಪಾತ್ರ ಮಾಡ್ತಾಯಿದ್ದೀನಿ.
ಹ್ಮ್ ಹೌದು.
ಪಾತ್ರದಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇಲ್ಲ, ಆ ಥರದ ಪಾತ್ರಗಳನ್ನ ನಾವು ಈಗ ನಾನೇ ನಮ್ಮ ಸಿನಿಮಾಗಳಲ್ಲಿ ನಾವು ಕಡ್ಡಿಪುಡಿ ಸಿನಿಮಾ ಮಾಡುವಾಗ ಅನಂತ್ನಾಗ್ನ ಅದೇ ಥರದ ಒಂದು ಪಾತ್ರದಲ್ಲಿ ನಾವೇ ಚಿತ್ರಿಸಿದ್ವಿ. ಸೊ ಹಾಗಾಗಿ ಪಾತ್ರದಲ್ಲಿ ವಿಭಿನ್ನತೆ ಇಲ್ಲ, ಆ ಪಾತ್ರಕ್ಕೆ ಒಂದು ದೊಡ್ಡ ಕೊಡುಗೆ ಆಗಿದೆ. I mean ಆ ಇಡೀ ಕಂಟೆಂಟ್ಗೆ ನನ್ನ ಪಾತ್ರ ಒಂದು ಕೊಡುಗೆ ಆಗಿದೆ ಅಂತ ಹೇಳ್ಬೋದು ಅಷ್ಟೇ. ತೀರಾ ವಿಚಿತ್ರವಾಗಿ ವಿಶೇಷವಾಗಿ ಏನೋ ನಿಲ್ಲುತ್ತೆ ಅಂತ ನನಗೇನು ಅನ್ನಿಸ್ತಿಲ್ಲ. ಬಟ್ ಒಂದು ಮೇಜರ್ ಕಾಂಟ್ರಿಬ್ಯೂಷನ್ ಇದೆ. ನನ್ನ ಕೆಲಸ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅಚ್ಚುಕಟ್ಟಾಗಿ ತೊಗೊಂಡಿದ್ದಾರೆ. ಆ್ಯಂಡ್ ಅದಷ್ಟು ಸಿನಿಮಾಗೆ ಎಷ್ಟು ಬೇಕೋ ಅಷ್ಟು ನಾನು ಪ್ರಭಾವಶಾಲಿಯಾಗಿ ಅದು ಬಿಂಬಿತವಾಗಿದೆ
ಈ ಸಿನಿಮಾದಲ್ಲಿ ಅದರ ನಿರ್ದೇಶಕರ ಕೆಲಸ ಅಥವಾ ಅವರ ಕಥೆಯ ಒಂದು ರೂಪಿಸಿದ ರೀತಿ, ಪಾತ್ರಗಳನ್ನು ಒಂದು ಯಾವ ಲೆವೆಲ್ಗೆ ಅದು ಕಟ್ಟಿದ್ದಾರೆ ಅನ್ನೋದು ಈ ಅವರ ಕೆಲವು ಅದರ ಟೀಸರು ಇತ್ಯಾದಿಗಳ ಮೂಲಕ ಕಾಣುತ್ತೆ. ಅದರ ಜೊತೆಗೆ ಅವ್ರ ಪಾತ್ರದ ಆಯ್ಕೆಯಲ್ಲೇ ಪ್ರಥಮವಾಗಿ ಗೆದ್ದಿದ್ದಾರೆ ಅಂತಲೂ ಅನಿಸ್ತದೆ ನನಗೆ.
ಅನಿಸುತ್ತೆ.
ಯಾಕಂದರೆ ನೀವಿದ್ದೀರಿ, ದೇಶಪಾಂಡೆ ಇದ್ದಾರೆ, ಕಾವ್ಯನೂ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಪೃಥ್ವಿ ಬಗ್ಗೆ ಹೇಳಬೇಕಾಗಿಲ್ಲ, ಹೊಸ ತಲೆಮಾರಿನಲ್ಲಿ ಬಹಳ ಭರವಸೆಯನ್ನು ಹುಟ್ಟಿಸಿದ ಹುಡುಗ. ಸೊ ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗಿದೆ?
ಆಗುತ್ತೆ. ದೇಶಪಾಂಡೆ ಭಾಳ ದೊಡ್ಡ plus sir. Is I think Yash ಅವ್ರ ಅಮ್ಮ ಅನ್ನೋದಕ್ಕಿಂತ ದೊಡ್ಡ ಸರ್ಪ್ರೈಸ್ ಆಗುತ್ತೆ ನನ್ನ ಪ್ರಕಾರ ಆಡಿಯನ್ಸ್ಗೆ ಅಥವಾ ಪ್ರೇಕ್ಷಕರಿಗೆ.
ಹೌದು ಹ್ಞೂ
ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಆ್ಯಂಡ್ ಪಾತ್ರನೂ ಅದ್ಭುತವಾಗಿದೆ, ಚೆನ್ನಾಗಿ ನಿಭಾಯಿಸಿದ್ದಾರೆ ಪಾತ್ರ. ಸೊ ದೇಶಪಾಂಡೆ ಪಾಯಿಂಟ್ ಆಫ್ ವ್ಯೂಯಿಂದ ದೊಡ್ಡ ಕಾಂಟ್ರಿಬ್ಯೂಷನ್ ಸಿನಿಮಾಗೆ. ಆ್ಯಂಡ್ ಪೃಥ್ವಿ ಫಸ್ಟ್ ಟೈಮ್ ಒಂದು commercial action hero ಥರ, ಹಾಂ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಅದರಲ್ಲೇನು ಅತಿಶಯೋಕ್ತಿ ಇಲ್ಲ.
ಅಂದರೆ full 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 larger ಸ್ಕೇಲಲ್ಲಿ. ಹ್ಞೂ
ಸೊ ಕತೆ ಮತ್ತು ನನಗೆ ಡೈರೆಕ್ಟರ್ ಕನ್ವಿಕ್ಷನ್ ಯಾಕೆ ಭಾಳ ಇಷ್ಟ ಆಯಿತು ಅಂತ ಹೇಳಿದ್ರೆ, ಯಾವ್ದಾದ್ರು ಡೈಲಾಗ್ ಹೇಳುವಾಗ ಯೂಶಲಿ ನಮಗೊಂದು ಫ್ರೀಡಮ್ ಕೊಡ್ತಾರೆ ನಟರಿಗೆ, ಹೀಗೆ ಹೇಳಿ it's okay, ಅರ್ಥ ಆಗಬೇಕಲ್ವ, ಅಲ್ಟಿಮೇಟ್ಲಿ ಕನ್ವಿನ್ಸ್ ಮಾಡ್ಬೇಕು ನಾವು.
ಹ್ಞೂ ಹ್ಞೂ
He was very adamant, ಸರಿ ಈ ಲೈನ್ ಹೀಗೆ ಹೇಳಬೇಕು ಅಂತ. ಸೊ ಅವ್ರಿಗೆ ಹಾಂ ಅದನ್ನು ಹೇಳೋ ತಾಕತ್ತು ಅವ್ರಿಗಿದೆ, ಆ ಕನ್ವಿಕ್ಷನ್ ಇತ್ತು.
ಅಂದರೆ ಅವರಿಗೆ ಅದರ
ನನಗೆ ಭಾಳ ಖುಷಿ ಆಯಿತು. ಅಂದರೆ ಅವ್ರು ಯಾವ ಥರ ಸಿನಿಮಾ ನೋಡಬೇಕು ಅಂತ ಅವರು ಆಸೆ ಪಡ್ತಾರಲ್ಲ ಅದನ್ನೇ ಮಾಡಿದ್ದಾರೆ. ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅದು ಬೇರೆ ಸೆಕೆಂಡರಿ ಅದು, ಬಟ್ ಅವ್ರಿಗೊಂದು ಸ್ಟ್ರಾಂಗ್ ಕನ್ವಿಕ್ಷನ್ ಇದೆಯಲ್ಲ, ಅದು ವರ್ಕ್ ಆಗುತ್ತೆ.
ಅದು ಆಮೇಲೆ
ಆ್ಯಂಡ್ ಬಿಗಿನಿಂಗಿಂದ ಅವ್ರು ಹೇಳಿದಾಗ ಎಲ್ಲೂ ಯಾವುದೇ ಒಂದು ಸಣ್ಣ ಪುಟ್ಟ ತೊಂದರೆಗಳು ಆಗದೇನೆ ತುಂಬ ಪಾಸಿಟಿವ್ ವೈಬಿಂದ ಆಯಿತು ಸಿನಿಮಾ. ಸೊ ಪಾಸಿಟಿವ್ ಆಗಿ ಆಗುತ್ತೆ ಅಂತ ಅನಿಸ್ತಾ ಇದೆ.
ಪಾಸಿಟಿವ್ ಅನ್ನೋದಕ್ಕೆ ಇವ್ರ ಮಗಳ ಉದಾಹರಣೆ ಕೊಡ್ತಾ ಇದ್ರು, ಬೇರೆ ಕಡೆ ಗಮನಿಸಿದೆ ನಾನು.
ಹೌದು ಹೌದು
ಸೊ ನನಗೆ ಅನಿಸೋದು ರಾಜೇಶ್, ಈಗ ವರ್ತಮಾನದಲ್ಲಿ ದೇಶಪಾಂಡೆ ಅಂತ ನಿಮ್ಮಂಥ ಸುಮಾರು ಕನ್ನಡ ಚಿತ್ರರಂಗದ ಹೆಮ್ಮೆಯ ಕಲಾವಿದರು ಅಂತ ಹೇಳಿಕೊಳ್ಳುವ, ಅದನ್ನು ಯಾವ ಲೆವೆಲ್ಲಿಗೂ ಯಾವ ಭಾಷಾ ನಟರಿಗೂ ಕಡಿಮೆ ಇಲ್ಲದೆ ಇದ್ದ ರೀತಿಯಲ್ಲಿ ಪಾತ್ರವನ್ನು ತೂಗಿಸುವ ತುಂಬ ಅದ್ಭುತ ಕಲಾವಿದರಿದ್ದಾರೆ. ಆದರೆ ಆ ಕಲಾವಿದರು ಇರುವುದೇ ನಮ್ಮ ಚಿತ್ರರಂಗಕ್ಕೆ ದೋಷ ಅಂತ ಅನಿಸ್ತಾ ಇದೆಯಾ? ಯಾಕೆಂದರೆ ಅವರನ್ನು ತೂಗಿಸುವ ತಾಕತ್ತಿನ ನಿರ್ದೇಶಕರು ಬರ್ತಾ ಇಲ್ವಾ, ಕಥೆ ಬರ್ತಾ ಇಲ್ವಾ, ಏನಾಗ್ತಾ ಇದೆ? ಎಲ್ಲಿಯೂ ನಿಮ್ಮನ್ನು ನೋಡಿದ್ರೆ ಒಂದ ಒಂದೇ ರೀತಿಯ ಲುಕ್ಕು, ಒಂದೇ ರೀತಿಯ ಫ್ರೇಮು, ಒಂದೇ ರೀತಿಯ ಡೈಲಾಗ್ ಅನ್ನುವ ಮಟ್ಟಕ್ಕೆ ನಿಮ್ಮನ್ನು ಕುಲಗೆಡಿಸಿಟ್ಟಿದ್ದಾರೆ.
ಹೌದೌದೌದು ಹೌದು,
ಎಲ್ಲೋ ಪುಣ್ಯ ದೇಶಪಾಂಡೆ ಬದುಕಿದ್ದಾರೆ ಪಾತ್ರಗಳ ಮೂಲಕ.
ಓಕೆ ಓಕೆ.
ಅವರಿಗೆಲ್ಲೂ ಅಂಥ ಸಾಧ್ಯತೆಗಳು ಎಲ್ಲೂ ಸ್ವಲ್ಪ ಅಷ್ಟು ಗೊತ್ತಾಗಲಿಲ್ಲ. ಅವರಿಗೆ ಸಿನಿಮಾ ಸೋಲಿ ಗೆಲ್ಲಿ ಒಂದು ಒಳ್ಳೆಯ ಪಾತ್ರಗಳು ಸಿಗ್ತಾ ಇವೆ. ನಿಮಗೆ ಯಾಕೆ ಅದು?
ಅಂದರೆ ಗೊತ್ತಿಲ್ಲ ಸರ್, ಈಗ ನಟರು ಪಾತ್ರಗಳನ್ನು ಅರಸು ಹೋಗೋದಕ್ಕಿಂತ ಪಾತ್ರಗಳು ನಟರನ್ನು ಅರಸು ಬರುತ್ತೆ ಸರ್.
ಹೌದೌದು, ಅದೇ ಅದು ಹಾಗೆ
ಸೊ ಪ್ರಾಯಶಃ ಆ ಥರದ ಪಾತ್ರಗಳೇ ನನ್ನನ್ನು ಹುಡ್ಕೊಂಡು ಬಂದಿದೆ ಅಷ್ಟೇ. ಅದನ್ನು ಯಾರ ಮೇಲೂ ದೂಷಣೆ ಮಾಡೋದು ಅಥವಾ ಅದನ್ನು ಅನಲೈಸ್ ಮಾಡೋದಕ್ಕೆ ನಾನು ಅಷ್ಟು ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ. ನಾನು ಹಾಗೆ ಕಾಣಿಸ್ತೀನಿ ಪ್ರಾಯಶಃ, ಅಂದರೆ ಇವನು ಇಷ್ಟಕ್ಕೆ ಸೀಮಿತ ಅಂತ ಅನಿಸಿರ್ಬೋದು, ಅಥವಾ ಬೇರೆ ಯಾಕೆ ಟ್ರೈ ಮಾಡಬಾರ್ದು ಅಂತ ಬೇರೆ ಯಾರಿಗೂ ಅನಿಸಿಲ್ದೇ ಇರ್ಬೋದು. ನಾನು ಯಾಕೆ ಇನ್ನೊಬ್ರು ಮಾಡಿಲ್ಲ ಅಂತ ಯಾಕೆ ಹೇಳಲಿ, ಅಥವಾ ನಾನೇ ಪ್ರಯತ್ನಪಟ್ಟು ಯಾವುದಾದ್ರೂ ಒಂದು ಪಾತ್ರವನ್ನು ಚಾಲೆಂಜಾಗಿ ತೊಗೊಂಡು ಏನಾದರೂ ಒಂದು ಮಾಡಿ ಪ್ರೂವ್ ಮಾಡಿದ್ರೆ ಪ್ರಾಯಶಃ ಬೇರೆ ಕಡೆ ಟ್ರೈ ಬೇರೆ ಥರ ಟ್ರೈ ಮಾಡ್ಬೋದೇನೋ. Otherwise I think roles have chosen me ಅಷ್ಟೇ. ಅಂದರೆ ಇವ್ ಇವನು ಇಷ್ಟಕ್ಕೆ ಸೀಮಿತ, ಇವನು ಜಾಸ್ತಿ ಬಳಸಬೇಡಿ ಅಂತ ಪಾತ್ರಗಳೇ ಡಿಸೈಡ್ ಮಾಡಿರ್ಬೋದು ಅಂತ ಅನಿಸುತ್ತೆ ನನಗೆ.
ನೋವಿದೆ ನಿಮಗದು?
ನೋವಿದೆ ಅಂದರೆ ನೋವಿದೆ ಅಂದರೆ ನಾನು ಏನೋ ಮಾಡ್ಬೋದು, ಮಾಡೋಕ್ಕಾಗ್ತಿಲ್ಲ ಅನ್ನೋದು.
ಯಾಕಂದರೆ
ಬಟ್ ಅದು ಮಾಡೋಕ್ಕಾಗ್ತಿಲ್ಲ, ಮಾಡಿಸ್ತಾ ಇಲ್ಲ, ಅದು ಯಾರ ಮೇಲೆ ಬ್ಲೇಮ್ ಹಾಕೋದು? ಅದು ನಾನು ಮಾಡಬೇಕು.
ಅದಕ್ಕೆ ನಾನೇ ಮಾಡ್ಕೋಬೇಕಾ ಗೊತ್ತಿಲ್ಲ, ನಾನೇ ಬರೆದು ನಾನೇ ಡೈರೆಕ್ಟ್ ಮಾಡಿ.
ಅಲ್ಲ, ಅದೊಂದು ಪ ಅದೊಂದು ಇದಲ್ಲ, ಏನೋ ಅದೊಂದು ಸೊಲ್ಯೂಷನ್ ಅಲ್ಲ ಅದು.
ಅಲ್ಲ, ಸೊಲ್ಯೂಷನ್ ಯಾರು ಹುಡುಕ್ಬೇಕಾಗಾದ್ರೆ ಅಂದರೆ ಈಗ ನಾವು ಪಾತ್ರಗಳನ್ನ ಆರಿಸಿ ದಿನ ಬೆಳಗಾದ್ರೆ ಕಾಯ್ತಾ ಕೂತಿರ್ತೀವಿ, ಯಾರೋ ಫೋನ್ ಮಾಡ್ತಾರೆ, ಯಾರೋ ಒಂದು ಪಾತ್ರ ಕರೀತಾರೆ ಅಂತ. ಸೊ ಅವ್ರು ಯಾರೋ ಟ್ರೈ ಮಾಡಬೇಕು.
ಬೇರೆ ಭಾಷೆ ಯೋಚನೆ ಮಾಡಿಲ್ಲ?
ಓ, ಎಲ್ಲ ಯೋಚನೆಗಳೆಲ್ಲ ಆಗಿ ಬಂದು ಹೋಗಿ ಪ್ರಯತ್ನಗಳೆಲ್ಲ ಆಗಿದೆ, ಎಲ್ಲವೂ ಆಗಿದೆ. ಆದರೆ ಈಗ ಇತ್ತೀಚೆಗೆ ಮಾಡಿಲ್ಲ. ಇತ್ತೀಚೆಗೆ ಅಂದರೆ ಒಂದು ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡಿಲ್ಲ. Busy here only. ಅಂದರೆ ನನಗೆ ತುಂಬ ಮನಾಟನಿ ಆಗಲ್ಲ. ಈಗ ಏನಂದರೆ ಒಂದು ಒಂದು ಮೂರು ವರ್ಷನೋ ಅಥವಾ ಎರಡು ವರ್ಷ ಕಂಟಿನ್ಯೂಸ್ ಆ್ಯಕ್ಟ್ ಮಾಡಿದ್ರೆ ಸಾಕಪ್ಪ, ಆ್ಯಕ್ಟಿಂಗು ಬೇಡ ಏನು ಬೇಡ, ಸವಾಸನೆ ಸಾಕು ಅಂತೀನಿ. ಅಲ್ಲೆಲ್ಲೋ ಕೋ ಡೈರೆಕ್ಟರ್ ಕೆಲಸ ಮಾಡ್ತಿರ್ತೀನಿ, ಏನೋ ರೈಟಿಂಗ್ ಕೆಲಸ ಮಾಡ್ತೀನಿ, ಏನೋ ಮಾಡ್ತಿರ್ತೀನಿ ಒಟ್ಟಿನಲ್ಲಿ. ಇದು ಸಾಕಪ್ಪ ಅನಿಸುತ್ತೆ. ಒಂದು ನಾಲ್ಕು ವರ್ಷ ಆದಮೇಲೆ ಸಾಕು ಗುರು, ಇದು ಇನ್ನೂ ಆ್ಯಕ್ಟ್ ಮಾಡೋಣ, ಅದು ಇನ್ನು ಯಾಕೆ ಹಿಂಗೆ ಆ್ಯಕ್ಟ್ ಮಾಡ್ತಾರೆ ಅನಿಸುತ್ತೆ, ಏ ನಾವು ಆ್ಯಕ್ಟ್ ಮಾಡೋಣ ಅನಿಸುತ್ತೆ. ಆ್ಯಕ್ಚುಲಿ ಬರವಣಿಗೆ ಶುರು ಆಗಿದ್ದೆ ಹಾಗೆ ಸರ್ ನನಗೆ. ಅದರ್ವೈಸ್ ನಾನು ನನ್ನ ಬ ನನ್ನ ಬೇಸಿಕಲಿ ನಟ ನಾನು. ಅಂದರೆ ನಾನು ಆ್ಯಕ್ಟ್ ಮಾಡೋಕ್ಕೆ ಅಂತ ಬಂದಿದ್ದು ನಾನು. ಯಾರು ಪಾತ್ರ, ಈ ಪಾತ್ರ ಈ ಮಾತು ಹಿಂಗೆ ಹೇಳ್ಬಾರ್ದಲ್ಲ, ಇದು ತಪ್ಪಲ್ಲ, ಇದು ಸೊ ಯಾಕೆ ಹಿಂಗೆ ಹೇಳ್ತಾರೆ ಇವರು, ಹಿಂಗೆ ಹೇಳ್ಬಾರ್ದಲ್ಲ ಅಂತ ಬರೆಯೋಕ್ಕೆ ಶುರು ಮಾಡಿದ್ದು. ಹಾಗಾಗಿ ಬೀಸೋರ ಜೊತೆ ಕೂತೆ ಏನೋ ಒಂದಷ್ಟೆಲ್ಲ ಬರೀತಿದ್ದೆ, ಕತೆಗಳನ್ನ ಮಾಡ್ತಾಯಿದ್ದೆ. ಹಿಂಗೆ ಯಾವ ನೋಡಿದ್ರೆ ಅವ್ನು ರೈಟ್ರ್ ಅಂತ ಇದ್ದೆ, ನಾನು ರೈಟ್ರ್ ಅಲ್ಲ ನಾನು, ಅಂದರೆ ಇವ್ರು ಯಾಕೆ ಹಿಂಗೆ ಹೇಳ್ತಾರೆ ಅನ್ನೋ ಥರ. ಇನ್ನು ಕೋ ಡೈರೆಕ್ಟರ್ ಮಾಡ್ಬೇಕಾದ್ರೆ ಯಾರು ಆ್ಯಕ್ಟ್ ಮಾಡ್ಬೇಕಾರೆ, ಏಯ್ ಯಾಕೆ ಹೆಂಗೆ ಮಾಡ್ತೀರಿ, ಹಿಂಗೆ ಮಾಡ್ರಿ ಅಂತ ಹೇಳುವಾಗ ಆ್ಯಕ್ಟ್ರೆಲ್ಲ ಜಾಗೃತ ಆಗ್ಬಿಡೋನು. ಅವಾಗ ನಾವು ಏನೋ ಒಂದು ನನಗೆ ಗೊತ್ತಾಗಲ್ಲ ಅವಾಗ. ಆ ಥರ ತುಂಬ ಫ್ಲಕ್ಚುಯೇಷನ್ಸ್ ಇರುತ್ತೆ. ಆ್ಯಂಡ್ ಆ ಮೊನಾಟನಿ is killing, ಒಂದೇ ಥರ ಕೆಲಸ ಮಾಡ್ಕೊಂಡು ಹೋಗೋದು. ಹಾಗಾಗಿ ಈ ಏನು ಇದು ಚೇಂಜ್ ಆಗ್ತಿರುತ್ತೆ ನಮ್ಮ ಜಾಗಗಳು, ಬರೀ ಆ್ಯಕ್ಟ್ರ ಒಂದಷ್ಟು ಕೆಲಸ ಮಾಡೋದು. ನಾ ಹಾಗೆ ಆಗಿದ್ದೆ. ಈಗ ಏನಾಯ್ತು ಅಂದರೆ, ಒಂದು ಟೈಮಲ್ಲಿ ನಾನು ಸೂರಿ ಜೊತೆ ಕೆಲಸ ಮಾಡುವಾಗ, ನಮ್ಮ ದುನಿಯಾ ಸೂರಿ ಜೊತೆ ನಾಲ್ಕು ವರ್ಷ ಅಣ್ಣ ಬಾಂಡಿಂದ ಹಿಡಿದು ಕೆಂಡ ಸಂಪಿಗೆ ಆಗಿ ದೊಡ್ಡ ಮನೆ ಹುಡುಗ ಅಂಬರೀಷ್ ಅವ್ರದ್ದು ಮತ್ತು ಪುನೀತ್ ರಾಜ್ಕುಮಾರ್ ಇಂಟ್ರಡಕ್ಷನ್ ಇತ್ತು. ಅಲ್ಲಿ ತನಕ ನಾ I was working with him. ನಮ್ಮಲ್ಲಿ ಜನನೇ ಅನ್ಕೊಂಬಿಟ್ಟು ಅವ್ನು ಇನ್ನು ಆ್ಯಕ್ಟ್ ಮಾಡಲ್ಲ, ಅವ್ನು ನೆಕ್ಸ್ಟು ಬರೀ ಡೈರೆಕ್ಷನ್ನೇ ಮಾಡೋದು, ಅವ್ನು ಬರಲ್ಲ ಈ ಕಡೆ ಅಂತ. ನಾಲ್ಕು ವರ್ಷ I was jobless. ಅಂದರೆ ಆ್ಯಸ್ ಅನ್ ಆ್ಯಕ್ಟರ್ ಯಾವುದೂ ಮಾಡಲಿಲ್ಲ. ಒಂದೇ ಒಂದು ರಾಮ್ ಗೋಪಾಲ್ ಅವ್ನು ಮಾಡಿದ್ದು ಕಿಲ್ಲಿಂಗ್ ವೀರಪ್ಪನ ಒಂದು ಮಾಡಿದೆ. ಅದು ಅದು ಹೆಂಗೋ ಅಲ್ಲಿ ತನಕ ಹೋಗಿ ಒಂದು ಆ್ಯಕ್ಟ್. ಅದರ್ವೈಸ್ ಐದು ವರ್ಷ ನಾನು ಆ್ಯಕ್ಟಿಂಗೇ ಮಾಡಲಿಲ್ಲ. ಆಮೇಲೆ ಒಂದು ಸತಿ ಪಿ ವಾಸು ಸಿಕ್ಬಿಟ್ಟು, ಏನಪ್ಪ ನೀ ಆ್ಯಕ್ಟ್ ಪಣ್ರಿ, ಆಮೇಲೆ ಆ್ಯಕ್ಟ್ ಪಣ್ಣ ಮಾಡ್ತೀಯ ಅಂದರು. ಇಲ್ಲ ಸರ್ ನಾನು ಮಾಡ್ತೀನಿ. ಇಲ್ಲ ಎಲ್ಲರೂ ಹೇಳ್ತಾ ಇದ್ದಾರಲ್ಲ ನೀನು ಡೈರೆಕ್ಟರ್ ಆಗ್ತೀನಿ ಅಂತ, ಆ್ಯಕ್ಟೇ ಮಾಡಲ್ವಂತೆ ಅಂತ. ಇಲ್ಲ ಸರ್ ನಾನು ಆ್ಯಕ್ಟೇ ಮಾಡ್ತೀನಿ ಸರ್ ಅಂತ. ಅಯ್ಯಯ್ಯೋ ನೋಡಿ ಯಾರೂ ಹೇಳಲಿಲ್ಲ ನನಗೆ ಅಂತ. ಹಂಗೆ ಐದು ವರ್ಷ I was jobless. So ಅವಾಗ ಅನ್ಸುತ್ತೆ ಐದು ವರ್ಷ ನಾನು ಈ ಥರ ನೀವು ಈಗ ಪ್ರಶ್ನೆ ಕೇಳಿದ್ರಲ್ಲ, ಐದು ವರ್ಷದಲ್ಲಿ ಆ ಥರದ್ದೆಲ್ಲ ಹೊಟ್ಟೆ ಹೋಯ್ತಾನ ಚಾನ್ಸ್ಗಳು ಅಂತ. ಸೊ ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ.
ಇರ್ ಇರ್ಲೂಬಹುದು ಇರಲೂಬಹುದು
ಈಗ ಬೇರೆ ಬೇರೆ ಪಾತ್ರಗಳು ಸಿಕ್ಕಿರ್ಬೋದೇನೋ, ನಾವು ಒಂದನ್ನೇ ಪರ್ಸೀವ್ ಮಾಡಿದ್ದಿದ್ರೆ, ಹಾಂ ಪರ್ಸೀವ್ ಮಾಡಿದ್ದಿದ್ರೆ ನೋಡೋರ್ಗು ಅನ್ಸಿ, ಓ ಏನೋ ಇದೇ ಪಾತ್ರ ಕೊಡೋಣ ನಿಮಗೆ, ಬೇರೆ ಏನಾದ್ರು ಕೊಡೋಣ ಅಂತ ಅನ್ಸಿರೋದೇನೋ ಅವ್ರಿಗೆ.
ನೀವು ಕಂಟಿನ್ಯೂ.
ನಾನು ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಕೆಲಸ ಮಾಡ್ಕೊಂಬಂದು ಇವ್ನು ಯಾ ಸಾಕು ಕರಿ ಅವನ ಪೊಲೀಸ್ ಕರೀರಿ ಅವನ್ನ ಅಂತ ಅನ್ಸಿರ್ಬೋದು ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾನು ಯಾರು ನೀನು ಬ್ಲೇಮ್ ಮಾಡಲಿಲ್ಲ. Total blame is on me.
ಕಾವ್ಯ, ಈ ಇದು ನಿಮಗೆ ಒಂದು ಕಿಕ್ ಬೋರ್ಡ್ ಆಗ್ಬೋದಾ ಇದು, ಈ ಪಾತ್ರ, ಈ ಸಿನಿಮಾ? ಅಥವಾ ಸೀರಿಯಲನ್ನು ಬಿಟ್ಟು ಇದನ್ನೇ ಆಯ್ಕೆ ಮಾಡಿಕೊಳ್ಳುವ ಹಂತಕ್ಕೆ ನಿಮ್ಮನ್ನು ತರಬಹುದಾ ಏನು?
ಸೀರಿಯಲ್ ಬಿಟ್ಟು ಇಲ್ಲೇ ಕಂಟಿನ್ಯೂ ಮಾಡ್ತೀನಾ ಅಥವಾ ಸಿನಿಮಾನೇ ಮಾಡ್ತೀನಾ ಅನ್ನೋದು ನನಗೂ ಕ್ವೆಶ್ಚನ್ ಮಾರ್ಕ್, ನನಗೂ ಗೊತ್ತಿಲ್ಲ. I don't know my future, but hopefully ಒಳ್ಳೇದಾಗುತ್ತೆ. ಯಾಕಂದರೆ ತುಂಬ ವಿಷಯಗಳಲ್ಲಿ ನಮಗೆ ಪಾಸಿಟಿವ್ ಪಾಸಿಟಿವಿಟಿನೇ ಕಾಣಿಸ್ತಿರೋದ್ರಿಂದ I am hoping for the best.
ಈ ಸಿನಿಮಾದಲ್ಲಿ ನಿಮ್ಮನ್ನು ನೀವು ಪ್ರೂವ್ ಮಾಡುವಂಥ ಅಥವಾ ನಿಮ್ಮನ್ನು ನಾವು ನೆನಪಿಡುವಂಥ ಯಾವ ಜಾಗಗಳಿದೆ?
ಇಲ್ಲ, I don't know. ಯಾವ ಅಂದರೆ ಯಾವುದೇ ಸೀನ್ ಕೊಟ್ಟರು ಅದು ಅದ್ರ ಹಿಂದೆ ಏನಾಗಿದೆ, ಅದಾದಮೇಲೆ ಏನಾಗುತ್ತೆ ಅನ್ನೋದನ್ನು ಯೂಶ್ವಲಿ ನಾನು ಕೇಳ್ತೀನಿ ಡೈರೆಕ್ಟರ್ ಸರಿಗೆ. ಬಟ್ ಒಂದು ಸೀನಿಗೆ ಎಲ್ಲರೂ ಕ್ಲ್ಯಾಪ್ ಮಾಡಿದ್ರು, ಇನ್ಕ್ಲೂಡಿಂಗ್ ಪೃಥ್ವಿ ಸರು, ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರು.
ಹೌದಾ?
ಅವ್ರಿಗೆ ನೆನಪಿಲ್ಲ, ಬಟ್ ನನಗೆ ನೆನಪಿದೆ.
ಅವ್ರಿಗೆ ಇಂಥದ್ದೆಲ್ಲ ನೆನಪಿರೋದಿಲ್ಲ.
ಅವ ಆಮೇಲೆ ಅವ್ರು ಹೇಳ್ತಾರೆ, ಅವರು ಅವ್ರು ಏನು ಹೇಳ್ತಾರೆ ಗೊತ್ತಾ, ಏ ಸುಮ್ಮನೆ ನಿನ್ನ ಸಮಾಧಾನಕ್ಕೆ ಹೇಳಿದೆ ಅಂತಾನೋ ಅಥವಾ ಸುಮ್ಮನೆ ಎಲ್ಲರೂ ಹೇಳಿದ್ರಲ್ಲ ಅಂತ ಹೇಳ್ದೆ ಅಂತಾನೋ.
ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ ಅವ್ರ ಪಾತ್ರನ. ಅವ್ರು ಏನಿದೆ ಆ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಸೀನ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಅವ್ರು ಮೆನ್ಷನ್ ಕೂಡ ಮಾಡಿದ್ದೆ. ಕೆಲವೊಂದು ಸರಿ ಏನಾಗುತ್ತೆ, ನಾವು ಅಂದರೆ ಇಷ್ಟೊಂದು ಬೇಡ, ಅಂದರೆ ಈ ಪಾತ್ರ ಈ ಒಂದು ಸೀನ್ಗೆ ಇಷ್ಟೊಂದು ಬೇಡ ಅನ್ನೋ ಟೈಪ್ ಇರ್ತೀವಿ. ಇವ್ರು ಫುಲ್ ಹೆವಿ ಪರ್ಫಾರ್ಮ್ ಮಾಡಿದಾಗ ಅಯ್ಯೋ ನಂಗೆ ಆಗಿದೆ ಸರ್ ಒಂದು ಸೀನಲ್ಲಿ.
ಓಕೆ,
ನಾನಂದರೆ ಇಷ್ಟು ಬೇಡ, ಈ ಈ ಸೀನ್ಗೆ ಇಷ್ಟು ಸಾಕಲ್ಲ ಅಂತ ನಾನು ಏನೋ ಒಂದು ಇದರಲ್ಲಿದೆ, ಹಿಂಗೆ ನೋಡ್ತೀನಿ ಫುಲ್ ಪರ್ಫಾರ್ಮ್ ಮಾಡ್ತಿದ್ದಾರೆ.
ಇಲ್ಲ, ಡಿರೆಕ್ಟ್ ಡೈರೆಕ್ಟರ್ ಸರ್ ನನಗೆ ಆ ಸೀನ್ ಪೇಪರ್ ಕೊಟ್ಟು ಅವತ್ತಿಗೆ ನಂದು ಅದು ಒಂದೇ ಸೀನ್ ಇದ್ದಿದ್ದು, ಪ್ರಿಪೇರ್ ಆಗಿ ಅಂತ ಬಿಟ್ಟರು.
ನಾ
ಯೂಶಲಿ ಸೀರಿಯಲ್ ಆರ್ಟಿಸ್ಟಿಗೆ ನಮಗೆ ಅದು ಒನ್ ಪೇಜ್ ಡೈಲಾಗ್ ಇದೆ ನೋಡಿ ಮಾಡಿ ಅಂತೆಲ್ಲ ಹೇಳಿದಾಗ ನನಗೆ ಅದು ಪ್ಯಾನಿಕ್ ಆಗಲಿಲ್ಲ. Because one page dialogue ಎಲ್ಲ ನನಗೆ ಆರಾಮಾಗಿ
ಆರಾಮದು
ರಾಜೇಶ್ ವಯಸ್ಸಳದಾದ್ರೂ ಬಹಳ ದೂರ ಹೋಗಿದ್ದಾರೆ.
ಹೇಳ್ಬಿಡ್ಬೋದು ಅನ್ನೋ ಥರ ಅದು ಅಭ್ಯಾಸ ಆಗೋಗಿತ್ತಲ್ಲ. ಸೊ it's like
one page dialogue ಎಲ್ಲ ನಮಗೆ.
Easy sir.
So ಹಾಗೆ ಅನಿಸ್ತು, ಇಷ್ಟೇನಾ ಸರ್, ಓಕೆ ಇಷ್ಟೇನಾ ಅಂತಿದ್ದೀರಾ, ಪ್ರಿಪೇರ್ ಆಗಿ ಹಿಂಗೆ ಬೇಕು ಅಂದರೆ ಇನಿಷಿಯಲಿ ಹಿಂಗೆ ಬೇಕು, ಅದಾದಮೇಲೆ ಹಿಂಗೆ ಬೇಕು ಅನ್ನೋದೆಲ್ಲ ಹೇಳಿದರು. ನಾನು ಫುಲ್ ಪ್ರಿಪೇರ್ ಆಗಿ ಹೋಗಿ ಒಂದೇ ಟೇಕಲ್ಲಿ ಅದನ್ನು ಮುಗಿಸ್ದೆ. ಬಟ್ ಟೆಕ್ನಿಕಲಿ ಅದೇನೋ ಮಿಸ್ ಆಗಿದ್ದರಿಂದ ಇನ್ನೊಂದು ಟೇಕ್ ಮಾಡಿದ್ರು.
ಇವರ ಇವರ ಮಿಸ್ಟೇಕ್ ಅಲ್ಲ,
ನನ್ನ ಮಿಸ್ಟೇಕ್ ಅಲ್ಲ.
ಟೆಕ್ನಿಷಿಯನ್ ನೋಡ್ಕೋಬೇಕೀಗ.
ಬಟ್ ಅದೇ ಅವತ್ತು ಎಲ್ಲರೂ ಕ್ಲ್ಯಾಪ್ ಮಾಡಿದಾಗ ನಾನು I was like oh wow, ಅಂದರೆ ಫಸ್ಟ್ ಸಿನಿಮಾಗೆ ಏನೋ ಒಂದು ಅಪ್ರಿಸಿಯೇಷನ್ ಸಿಕ್ತು ಅನ್ನೋದು ಖುಷಿಯಾಗಿತ್ತು.
ಹಾಂ,
ಬಟ್ ಅದು ಆಡಿಯನ್ಸ್ ಹೆಂಗೆ ತೊಗೋತಾರೋ ನೋಡಬೇಕು.
ನೀವು ನಿಮ್ಮನ್ನೇ ಎಚ್ಚರಗೊಳಿಸಿದ್ರು.
ಅಂದ್ರೆ ನಾನಂದ್ರೆ ಈ ಸೀನ್ಗೆ ಇಷ್ಟು ಸಾಕಲ್ಲ ಅಂತ ಅದೊಂದು ನಾನು ಈಗಲೂ ನೆನಪಿದೆ ಈ ಪರ್ಫಾರ್ಮ್ ಮಾಡಿದ.
ಮೇ ಬಿ ಇವ್ರ ಪರ್ಸ್ಪೆಕ್ಟಿವಲ್ಲಿ ಆ ಥರ ಆ ಸೀನ್ ಹಂಗೆ ನೋಡಿದ್ರಿ ಅನ್ಸುತ್ತೆ ನನಗೆ.
ಇಲ್ಲ, ಅದು ಯಾವಾಗಲೂ ಹಾಗೆ. ಈಗ
ಒಬ್ಬ ಕಲಾವಿದನಿಗೆ ಹಾಗೂ ಅನಿಸ್ತದ, ಅಂದರೆ ಈ ಸೀನಿಗೆ ಇಷ್ಟು ಪರ್ಸೆಂಟು, ಈ ಸೀನಿಗೆ ಇಷ್ಟು ಪರ್ಸೆಂಟ್ ಅಲ್ಲ.
ಇಲ್ಲ ಅಂದ್ರೆ ಅಲ್ಲಿ ಪರ್ಸೆಂಟ್ ಅಂತಲ್ಲ, ಪರ್ಸೆಂಟ್ ಆಫ್ ಇನ್ವಾಲ್ವ್ಮೆಂಟ್ ಅಲ್ಲ, ಅಂದ್ರೆ ಒಂದು ಒಂದು ನೋಟ್ಸ್ ಇರುತ್ತಲ್ಲ, ಈ ಒಂದು ಹೈಯರ್ ನೋಟ್ಸ್ ಅದೆಲ್ಲ. ಸೊ ಆ ಒಂದ್ರಲ್ಲಿ
ಹೈಯರ್ ನೋಟ್ಸ್ ಯಾಕಂದ್ರೆ ನಾನು ಫ್ರಸ್ಟ್ರೇಟ್ ಆಗಿದ್ದೆ ಆ ಸೀನಲ್ಲಿ.
ಅಲ್ಲ ಕರೆಕ್ಟು, ನೀವು ಕರೆಕ್ಟ್ ನೀವು ಕರೆಕ್ಟ್ ಮಾಡಿಲ್ಲ ಅಂತ ಹೇಳ್ತಿಲ್ಲ ನಾನು.
ಅಲ್ಲ, ಇವರು ನನಗೆ ಬೇಡವಾಗಿತ್ತು, ಇವ್ರು ಜಾಸ್ತಿ ಮಾಡಿದ್ರಲ್ಲ.
ಅಲ್ಲ, ಅದೇ like what I believe is what I believe is acting is all give and take.
ಹೌದಪ್ಪ.
ಈಗ ಎದುರುಗಡೆ ಇರುವಂಥ ಆ್ಯಕ್ಟರ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ನಾವು ಅಂದರೆ ಅದೇ ಶ್ರುತಿಲಿ ಇರಬೇಕಲ್ಲ ನಾವು. ಸೊ ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಹೇಳಿದ್ದು ಅಷ್ಟೇ. ನೀವು ಯಾವುದೋ ಶ್ರುತಿಲಿ, ನಾನು ಬೇರೆ ಶ್ರುತಿಲಿ ಸರಿಯಾಗಲ್ಲ ಅಷ್ಟಕ್ಕೆ.
ಈ ಸಿನಿಮಾ ಒಂದು full fledged action oriented cinema ನಿಮ್ಮದೇ ಇದು ಇದೇ ಕಾಣುತ್ತೆ, ಕೊತ್ತಲವಾಡಿ.
ಹಾಂ ಹೌದು, ಕನ್ನಡದಲ್ಲಿ ಕನ್ನಡದಲ್ಲಿ ಇದು ಮೊದಲನೇ ಬಾರಿ ಆ್ಯಕ್ಷನ್.
ಹ್ಞೂ ಹ್ಞೂ ಹೇಗೆ ಇದು?
ಅಲ್ಲ, ನನಗೆ ಆ್ಯಕ್ಷನ್ ಅಂದರೆ ಭಾಳ ಇಷ್ಟವಾದಂಥ ವಸ್ತು ಸರ್. ನಮ್ಮ ಮೊದಲು ಅಂದರೆ ಆ್ಯಕ್ಟಿಂಗ್ ಬಂದಿದ್ದೇ ಥ್ರೂ ಆ್ಯಕ್ಷನ್.
ಹ್ಞೂ
ನನಗೆ ಮಾರ್ಷಲ್ ಆರ್ಟ್ಸ್ ಎಲ್ಲ ಚೈಲ್ಡ್ಹುಡ್ಡಿಂದ ನಾನು ತುಂಬ ಇದ್ದಿದ್ದರಿಂದ ನನಗೆ ಭಾಳ ಇಷ್ಟವಾದ್ದು. ದಿಯಾ ಆದಮೇಲೆ ಆ ಥರದ ಪಾತ್ರಗಳು ನನ್ನನ್ನು ಹುಡುಕ್ತಾ ಬಂತು. ಆ್ಯಂಡ್ ಯಾರಿಗೂ ಗೊತ್ತಿರಲಿಲ್ಲ ನಾನು ಆ್ಯಕ್ಷನ್ ಮಾಡಬಲ್ಲೆ ಅಂತ. ಸೊ ಆ ಸೈಡ್ ಈ ಸಿನಿಮಾದಲ್ಲಿ ಎಕ್ಸ್ಪ್ಲೋರ್ ಮಾಡ
ಆ್ಯಕ್ಷನ್ ಅಂದರೆ ಇಂಥವ್ರು ಇಂಥವ್ರು ಅಂತ ಒಂದು ಅದನ್ನು ತಡೆಗೋಡೆ ಕಟ್ಟಿ ಫಿಕ್ಸ್ ಮಾಡಿ ಬಾಗಿಲು ಹಾಕಿ
ಹೌದು ಹೌದು ಹೌದು.
ಹೌದೌದು ಹೌದು
ಬೀಗ ಹಾಕಿ, ಅದು ಕನ್ನಡದ ಒಂದು ಹುಚ್ಚುತಲ್ವ, ಅದು ಏನೋ ಗೊತ್ತಿಲ್ಲ.
ಹೌದೌದು ಆ್ಯಕ್ಷನ್ ಹೀರೋಸ್,
ಅದು ಮೊದಲಿಂದಲೂ ಹಾಗೆ. ಅಂಬರೀಷ್ ಇದ್ದ ಕಾಲದ ಅಂಬರೀಷು, ಅನಂತ ಶಂಕರ್ನಾಗಿದ್ದ ಶಂಕರ್ನಾಗು, ಆ ಥರದಿಂದ ವಿಷ್ಣು ಅಲ್ಲಿ ಎಲ್ಲಿಂದ ಬಂತದು.
ಆ್ಯಕ್ಷನ್ ಕರೆಕ್ಟ್. ವಿಷ್ಣುವರ್ಧನ್ ಇದ್ರೆ ವಿಷ್ಣುವರ್ಧನು.
ಒಂದಿಷ್ಟು ಶಶಿಕುಮಾರು, ಈಗಂತೂ ದರ್ಶನ್ನು, ಆ ಥರದ್ದೆಲ್ಲ.
ಹಾಂ.
ಸೊ ಹಾಗಾಗಿ ಆ್ಯಕ್ಷನ್ ಮಾಡಬಲ್ಲೆ ಅನ್ನೋದು ಈ ಸಿನಿಮಾದಲ್ಲಿ ಆ ಸೈಡ್ ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಚಾನ್ಸ್ ಸಿಕ್ತು.
ಹ್ಞೂ.
ಆ್ಯಂಡ್ ಚೆನ್ನಾಗಿ ಮಾಡಿದ್ದಾರೆ.